ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, ನಮ್ಮ ಕನಸಲ್ಲಿ ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಶತ್ರುಗಳು ಯಾರು ಅಂತ ದೇವರು ನಮಗೆ ಕನಸುಗಳ ಮೂಲಕ ಎಚ್ಚರಿಕೆಯನ್ನು ನೀಡ್ತಾರೆ, ಅಂದರೆ ಬಹಿರಂಗಪಡಿಸುತ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾದರೆ ಯಾವೆಲ್ಲ ಕನಸುಗಳು ಬೀಳುವುದು ಅಂದರೆ ಅವುಗಳು ನಮ್ಮ ಶತ್ರುಗಳನ್ನ ಬಹಿರಂಗಪಡಿಸುತ್ತೆ ಅಥವಾ ಶತ್ರುಗಳ ಗುರುತನ್ನು ಹೇಳುತ್ತೆ ಎಂಬುದನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ, ನಿಮಗೆ ಪರಿಚಿತ ಇರುವ ವ್ಯಕ್ತಿಯು ನಿಮ್ಮೊಂದಿಗೆ ಹೋರಾಡುವ ಹಾಗೆ ಕನಸಲ್ಲಿ ಬಂದರೆ, ಇನ್ನು ನಿಮ್ಮ ಕನಸಲ್ಲಿ ನಿಮಗೆ ಪರಿಚಯ ಇದ್ದ ವ್ಯಕ್ತಿಯ ಜೊತೆ ನೀವು ಜಗಳ ಆಡುವುದನ್ನು ನೋಡುವುದು ಅಂದರೆ ಆ ವ್ಯಕ್ತಿಯ ಬಗ್ಗೆ ನೀವು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಯಾಕಂದರೆ ಆ ವ್ಯಕ್ತಿಯು ನಿಮ್ಮ ಶತ್ರು ಕೂಡ ಆಗಿರ್ಬೋದು. ಅಂದರೆ ನಿಜ ಜೀವನದಲ್ಲಿ ನಿಮಗೆ ಗೊತ್ತಿಲ್ಲದೇ ಆ ವ್ಯಕ್ತಿಯು ನಿಮ್ಮ ವಿರುದ್ಧ ಏನಾದರೂ ಪಿತೂರಿಯನ್ನು ಮಾಡ್ತಾ ಇರ್ಬೋದು. ಹಾಗಾಗಿ ಅಂತಹ ವ್ಯಕ್ತಿಗಳ ಬಗ್ಗೆ ನೀವು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಎರಡನೇದಾಗಿ, ಒಬ್ಬ ವ್ಯಕ್ತಿ ನಿಮ್ಮ ಮೇಲೆ ಆಕ್ರಮಣ ಮಾಡುತ್ತಾನೆ. ಇನ್ನು ನಿಮಗೆ ತಿಳಿದಿರುವ ವ್ಯಕ್ತಿಯು ಕನಸಲ್ಲಿ ದೈಹಿಕವಾಗಿ ಅಥವಾ ಮೌಖಿಕವಾಗಿ ನಿಮ್ಮ ಮೇಲೆ ಆಕ್ರಮಣ ಮಾಡಿದ್ರೆ ದೇವರು ನಿಮಗೆ ಆ ವ್ಯಕ್ತಿ ಅಥವಾ ಆ ಶತ್ರು ಯಾರು ಅಂತ ಗುರುತನ್ನ ನೀಡುತ್ತಾನೆ ಅಂತ ಅರ್ಥ. ಮೂರನೇದಾಗಿ, ಒಬ್ಬ ವ್ಯಕ್ತಿಯು ನಿಮ್ಮೊಂದಿಗೆ ಕೋಪಗೊಂಡರೆ, ಇನ್ನು ಕನಸಲ್ಲಿ ಒಬ್ಬ ವ್ಯಕ್ತಿಯು ನಿಮ್ಮ ಜೊತೆ ಕೋಪ ಮಾಡುತ್ತಾನೆ ಅಂತ ನೀವು ಕನಸಲ್ಲಿ ಕಾಣುವುದು ಅಂದರೆ ಆ ವ್ಯಕ್ತಿಯು ನಿಮ್ಮ ಬಗ್ಗೆ ಏನೋ ಕೋಪವನ್ನು ಇಟ್ಟುಕೊಂಡಿದ್ದಾನೆ ಅಂತ ಅರ್ಥ. ಹಾಗಾಗಿ ಅಂತಹ ವ್ಯಕ್ತಿಗಳ ಬಗ್ಗೆ ನೀವು ಜಾಗರೂಕತೆಯಿಂದ ಇರಬೇಕು. ನಾಲ್ಕನೆಯದಾಗಿ, ಯಾವುದೇ ಆಯುಧವನ್ನು ನಿಮ್ಮತ್ತ ಬೀಸುವುದು ಅಥವಾ ತೋರಿಸುವುದು. ಇನ್ನು ನಿಮಗೆ ತಿಳಿದಿರುವ ವ್ಯಕ್ತಿಯು ನಿಮ್ಮ ಕನಸಲ್ಲಿ ನಿಮಗೆ ಆಯುಧವನ್ನು ಬೀಸುವ ಹಾಗೆ ಅಥವಾ ತೋರಿಸುವ ಹಾಗೆ ಕನಸು ಕಾಣುವುದು ಅಂದರೆ ನಿಜ ಜೀವನದಲ್ಲಿ ಆ ವ್ಯಕ್ತಿಯ ಬಗ್ಗೆ ನೀವು ಜಾಗರೂಕತೆಯಿಂದ ಇರಬೇಕು. ಐದನೇದಾಗಿ, ಒಬ್ಬ ವ್ಯಕ್ತಿಯು ಕನಸಲ್ಲಿ ನಿಮ್ಮನ್ನ ಅವಮಾನಿಸುವುದು. ಇನ್ನು ನಿಮಗೆ ತಿಳಿದಿರುವ ವ್ಯಕ್ತಿಯು ಕನಸಲ್ಲಿ ನಿಮ್ಮನ್ನ ದೂಷಿಸುತ್ತಾನೆ ಅಥವಾ ಅವಮಾನಿಸುತ್ತಾನೆ ಅಂದರೆ ಅವನ ಬಗ್ಗೆ ಕೂಡ ನೀವು ಜಾಗರೂಕತೆಯಿಂದ ಇರಬೇಕು. ಅಂದರೆ ನಿಜ ಜೀವನದಲ್ಲಿ ಆ ವ್ಯಕ್ತಿಯು ನಿಮ್ಮ ಶತ್ರು ಕೂಡ ಆಗಿರ್ಬೋದು. ಆರನೆಯದಾಗಿ, ದೂಷಣೆ ಮತ್ತು ಮಾನನಷ್ಟ. ಇನ್ನು ನಿಮಗೆ ತಿಳಿದಿರುವ ವ್ಯಕ್ತಿಯು ಕನಸಲ್ಲಿ ನಿಮ್ಮನ್ನ ನಿಂದಿಸುವುದು ಅಥವಾ ಮಾನನಷ್ಟಗೊಳಿಸುವುದು ಅಥವಾ ನಿಮಗೆ ಬೇಜಾರು ಮಾಡುವುದು ಅಂತಾದರೆ ಆ ವ್ಯಕ್ತಿಯು ಕೂಡ ನಿಮ್ಮ ಶತ್ರು ಆಗಿರ್ಬೋದು.